ನಾವು ಇಲ್ಲಿ ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ನಮ್ಮ ರಾಜ್ಯದ ಗಡಿ ದಾಟ್ಲಿಕ್ಕೆ ನಾನು ಯಾವುದೇ ಯಾವುದೇ ರಾಜ್ಯದ ಬೋಟನ್ನು ಬಿಡ್ಲಿಕ್ಕೆ ಕೊಡೋದಿಲ್ಲ. ಗೋವಾದವರು ಇರ್ಲಿ, ಮಹಾರಾಷ್ಟ್ರದವರು ಇರ್ಲಿ. ಐದು ತಿಂಗಳಿಂದ ನೋಡ್ತಾ ಇದ್ದೀನಿ ನಾನು ನಮ್ಮ ರಾಜ್ಯದ ಕರ್ನಾಟಕ ಸರ್ಕಾರದ ಫಿಶರೀಸ್ ಮಿನಿಸ್ಟರ್ ಆಗಿ ನನಗೆ ಮತ್ತೆ ಸಹಿಸಿಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಮಹಾರಾಷ್ಟ್ರದಲ್ಲಿ ಮತ್ತೆ ಗೋವಾದಲ್ಲಿ ನಮ್ಮ ಕರ್ನಾಟಕದಿಂದ ಏನು ಬೋಟ್ ಹೋಗ್ತದೆ, ಆ ಬೋಟ್ನವ್ರು ಏನೂ ತಪ್ಪು ಮಾಡದೇ ಇದ್ರು ಅವರನ್ನ ಹಿಡಿದು ಹೊಡೆದು ಅವರಿಗೆ ದಂಡ ಹಾಕಿ ಇಲ್ಲಿಂದ ಹೋಗಿ ಕೋರ್ಟಿಂದ ತಪ್ಪಿಸ್ಕೊಂಡು ಬರುವಂತ ವ್ಯವಸ್ಥೆ ಈಗ ಆಗ್ತಾ ಇದೆ. ಇದು ಮೀನುಗಾರರು ಎಲ್ಲಿ ಬೇಕಾದ್ರೂ ನಾವು ಫಿಶಿಂಗ್ ಮಾಡುವ ಹಾಗೆ ವ್ಯವಸ್ಥೆ ಇದೆ. ದೇಶದ ಕಾನೂನು ಹೊರತುಪಡಿಸಿ ನಾವು ಮೀನುಗಾರಿಕೆ ಮಾಡ್ತಾ ಇಲ್ಲ ಕರ್ನಾಟಕದವರು. ದೇಶದ ಕಾನೂನಿಗೆ, ರಾಜ್ಯದ ಕಾನೂನಿಗೆ ಗೌರವ ಕೊಟ್ಟು ನಾವು ಮೀನುಗಾರಿಕೆ ಮಾಡ್ತಾ ಇದ್ದಾರೆ. ಇದನ್ನ ಸಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ಮೇಲೆ ಮಹಾರಾಷ್ಟ್ರದಲ್ಲಾಗ್ಲಿ ಗೋವಾದಲ್ಲಾಗ್ಲಿ ನಮ್ಮ ಕರ್ನಾಟಕದ ಬೋಟ್ ಮೇಲೆ ಏನಾದ್ರೂ ಕೇಸ್ ಮಾಡೋದು ಅಥವಾ ಅವ್ರು ಹಿಡ್ಕೊಂಡು ಹೋಗೋದು ಅಥವಾ ಅವ್ರು ಅಲ್ಲಿ ಬೋಟ್ನಲ್ಲಿ ಇದ್ದವರಿಗೆ ಹೊಡೆಯೋದು ಮಾಡಿದ್ರೆ ನಾವು ಇಲ್ಲಿ ಕಠಿಣ ಕ್ರಮ ತಗೊಳ್ಬೇಕಾಗ್ತದೆ. ನಮ್ಮ ರಾಜ್ಯದ ಗಡಿ ದಾಟ್ಲಿಕ್ಕೆ ನಾನು ಯಾವುದೇ ಯಾವುದೇ ರಾಜ್ಯದ ಬೋಟನ್ನು ಬಿಡ್ಲಿಕ್ಕೆ ಕೊಡೋದಿಲ್ಲ. ಗೋವಾದವರು ಇರ್ಲಿ, ಮಹಾರಾಷ್ಟ್ರದವರು ಇರ್ಲಿ. ಒಂದು ಸೌಹಾರ್ದತೆಯಿಂದ ಏನಾದ್ರೂ ಎಲ್ಲರೂ ಮೀನುಗಾರಿಕೆ ಮಾಡ್ಬೇಕು ಅಂದೇಳಿ ಏನಾದ್ರೂ ತಿಳ್ಕೊಂಡು ಸುಧಾರಿಸ್ಕೊಂಡು ಏನು ಸರ್ಕಾರದ ಆದೇಶ ಇದೆ ಅದನ್ನ ಉಲ್ಲಂಘನೆ ಮಾಡದೆ ಮಾಡ್ತಾ ಇದ್ದೇವೆ. ಅದನ್ನ ಉಲ್ಲಂಘನೆ ಮಾಡಿ ಸರ್ಕಾರದ ಆದೇಶನೂ ಸಂಬಂಧ ಇಲ್ಲ ಅಥವಾ ನಮ್ಮ ರಾಜ್ಯದ ಬೋಟ್ ಬೋಟ್ ಮೇಲೆ ನೀವು ಮ- ಏನು ಪದೇ ಪದೇ ದಾಳಿ ಮಾಡ್ತಾ ಇರೋದು ನೋಡಿ ನಮ್ಗೆ ಬೇಸರ ಆಗಿದೆ. ನಾನು ಗಂಭೀರವಾಗಿ ಹೇಳ್ತಾ ಇದ್ದೀನಿ, ಇನ್ನೇ ಇನ್ ಮೇಲೆ ಅಂತದೇನಾದ್ರೂ ಆದ್ರೆ, ಮಹಾರಾಷ್ಟ್ರದಲ್ಲಾಗ್ಲಿ ಗೋವಾದಲ್ಲಾಗ್ಲಿ ಅಂತದೇನಾದ್ರೂ ಆದ್ರೆ ನೀವು ನಮ್ಮ ರಾಜ್ಯಕ್ಕೆ ಬರ್ದೇ ಇದ್ರೆ ಸ್ವಾಗತ. ಬಂದ್ರೆ ನಾನು ಅವ್ರ ಮೇಲೆ ಆ- ಆ ಬೋಟಿನ ಮೇಲೆ ನಾವು ನೀವು ಹೇಗೆ ಮಾಡ್ತೀರೋ ಅದೇ ರೀತಿ ನಾನು ಕ್ರಮ ತಗೊಳ್ಬೇಕಾಗ್ತದೆ. ಮುಂದಿನ ಮುಂದೆ ಆಗು ಹೋಗುಗಳಿಗೆಲ್ಲರೂ ಮಹಾರಾಷ್ಟ್ರದವರು ಮತ್ತೆ ಗೋವಾ ಮೀನುಗಾರಿಕೆ ಇಲಾಖೆ ಮತ್ತೆ ಅಲ್ಲಿಯ ಮೀನುಗಾರರೇ ಕಾರಣರಾಗಿರ್ತಾರೆ.
ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.